ಕಾರ್ಮಿಕ ಇಲಾಖೆ ವತಿಯಿಂದ ತುಮಕೂರಿನ ಆಟೋ ಚಾಲಕರಿಗೆ labour card ವಿತರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Karnataka ಸರ್ಕಾರ ಕಾರ್ಮಿಕ ಇಲಾಖೆ, ಕರ್ನಾಟಕ ಸರ್ಕಾರ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ತುಮಕೂರು ಜಿಲ್ಲೆ ತುಮಕೂರು ಇ ಆಶ್ರಮ್ ನೋಂದಣಿ ಅಭಿಯಾನ ಆಟೋ ಚಾಲಕರಿಗೆ labour card ವಿತರಣೆ ಮಾಡಲಾಯಿತು. ತುಮಕೂರು ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ ರವರ ಉಪಸ್ಥಿತಿಯಲ್ಲಿ ತುಮಕೂರು ನಗರದ ಮರಳೂರು ದಿಣ್ಣೆ 29ನೇ ವಾರ್ಡ್ APJ Abdul Kalam auto ಚಾಲಕರ ನಿಲ್ದಾಣ ಹಾಗೂ ಹಲವಾರು ಆಟೋ ಚಾಲಕರಿಗೆ ಲೇಬರ್ ಕಾರ್ಡನ್ನು ಮಾಡಿಕೊಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಆಟೋ ಚಾಲಕರ ಸಂಘದ ಪ್ರತಾಪ್ ಮದಕರಿ, ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿ ಶ್ರೀಮತಿ ತೇಜಾವತಿ ಮತ್ತು ಸಮಾಜ ಸೇವಕರಾದ ಮಖ್ದೂಮ್ ಅಲಿ, ಸಮಾಜ ಸೇವಕ ಚಾಂದ್ ಬಾಷಾ, ಮೆಹಬೂಬ್ ಸಾಬ್, ಫೈರೋಜ್ ಅನ್ವರ್, ಆಟೋ ಚಾಲಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ APJ Abdul Kalam auto ಚಾಲಕರ ಸಂಘದ ಅಧ್ಯಕ್ಷರು ತೌಫಿಕ್, ಪ್ರಧಾನ ಕಾರ್ಯದರ್ಶಿ ದಸ್ತಗೀರ್ ಅಹಮದ್, ಸದಸ್ಯರು ನಜೀರ್ ಜಾನ್, ಶಾಜಾದ್ ಸಮಿ ಅವರು ಹಲವಾರು ಆಟೋ ಚಾಲಕರು ಉಪಸ್ಥಿತಿಯಲ್ಲಿ ಹಲವಾರು ಆಟೋ ಚಾಲಕರಿಗೆ ಲೇಬರ್ ಕಾರ್ಡನ್ನು ನೋಂದಾಯಿಸಿ ಕೊಡಲಾಯಿತು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ.
ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇವತ್ತು ಮೋಟರ್ ವೆಹಿಕಲ್ಸ್ ಆ್ಯಕ್ಟ್ ಅಡಿಯಲ್ಲಿ ಸ್ಮಾರ್ಟ್ ಕಾರ್ಡ್, ನಮ್ಮ ರಾಜ್ಯ ಸರ್ಕಾರದ ಯೋಜನೆಯಾದ ಸ್ಮಾರ್ಟ್ ಕಾರ್ಡ್ ಅಡಿಯಲ್ಲಿ ನೋಂದಣಿ ಕಾರ್ಯಕ್ರಮ ಮತ್ತು ಒಂದು ಕ್ಯಾಂಪೇನ್ ಮೋಡಲ್ಲಿ ನಾವು ಮಾಡ್ತಾ ಇದ್ದೀವಿ. ನಮ್ಮದು ಗುರಿ ಏನಂತ ಹೇಳಿದ್ರೆ, ನಮ್ಮ ಇಡೀ ಜಿಲ್ಲೆಯಲ್ಲಿ ಅನ್ಆರ್ಗನೈಸ್ ಸೆಕ್ಟರಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅಷ್ಟು ಜನ ಕೂಡ ಇದರಲ್ಲಿ ನಾವು ನೋಂದಣಿ ಮಾಡಬೇಕು ಅಂತ. ಇವತ್ತು ನಾವು ತುಮಕೂರು ಸಿಟಿಯಲ್ಲಿ ಕಳೆದ ಒಂದು 10 ದಿವಸದಿಂದನೇ ಈ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂತ ಹೇಳಿದ್ರೆ 18ರಿಂದ 60 ವರ್ಷ ಇರಬೇಕು, ಅನ್ಆರ್ಗನೈಸ್ ಸೆಕ್ಟರಲ್ಲಿ ಕೆಲಸ ಮಾಡಬೇಕು, ಮತ್ತು ಅವರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿ ಇರಬಾರ್ದು. ಇದು ಎಲಿಜಿಬಿಲಿಟಿ ಕ್ರೈಟೀರಿಯಾ. ನೋಂದಣಿ ಆದಮೇಲೆ ಒಂದು ಡ್ರೈವರ್ಸ್ ಲೈಸೆನ್ಸು, ಆಧಾರ್ ಕಾರ್ಡು, ಫೋಟೋ ತಗೊಂಡು ಬಂದು ನೋಂದಣಿ ಆದಮೇಲೆ ಇವರಿಗೆ ಏನೇನು ಸೌಲಭ್ಯ ಇದರಿಂದ ಸಿಗುತ್ತೆ ಅಂತ ಹೇಳಿದ್ರೆ, ಆಕ್ಸಿಡೆಂಟ್ ಆದರೆ ಸುಮಾರು 5 ಲಕ್ಷ ತನಕ ಅವ್ರಿಗೆ ಕಾಂಪನ್ಸೇಷನ್ ರಿಲೀಫ್ ಸಿಗುತ್ತೆ. ಆಕ್ಸಿಡೆಂಟ್ ಏನಾದರೂ ಆದರೆ ಅಪ್ ಟು 1 ಲ್ಯಾಕ್ ಅವ್ರಿಗೆ ರಿಲೀಫ್ ಸಿಗುತ್ತೆ. ಇನ್ನು ಏನಾದರೂ ಡಿಸೇಬಿಲಿಟೀಸ್ ಆದರೆ ಅಪ್ ಟು 50,000 ಕಾಂಪನ್ಸೇಷನ್ ಹಾಸ್ಪಿಟಲೈಸೇಷನ್ಗೆ ಸಿಗುತ್ತೆ. ಇದು ರಿಗಾರ್ಡಿಂಗ್ ಹಾಸ್ಪಿಟಲೈಸೇಷನ್ ಆ್ಯಂಡ್ ಡೆತ್. ಇದು ಇಲ್ಲದೆ ಅವರು ಫ್ಯಾಮಿಲಿಯಲ್ಲಿ 2 ಮಕ್ಕಳ ತನಕ ಅವ್ರಿಗೆ ಎಜುಕೇಷನ್ ಬೆನಿಫಿಟ್ಸ್ ಅಂತ ಪ್ರತಿ ವರ್ಷ ಸಿಗುತ್ತೆ. ಫಸ್ಟಿಂದ 10th class ತನಕ ಸುಮಾರು 3,000 ಸಿಗುತ್ತೆ. ಆಮೇಲೆ ಡಿಗ್ರಿಗೆ 5,500 ಪರ್ ಆ್ಯನಮ್ 2 ಮಕ್ಕಳಿಗೆ ಸಿಗುತ್ತೆ. ಅವರು ಇಂಜಿನಿಯರಿಂಗ್, ಮೆಡಿಸನ್ ಓದಿದರೆ 8,000 ಸಿಗುತ್ತೆ, ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಇದ್ದರೆ 11,000 ಸಿಗುತ್ತೆ. ಇದು ಎಜುಕೇಷ್ನಲ್ ಬೆನಿಫಿಟ್ಸು ಪ್ರತಿ ವರ್ಷ 2 ಮಕ್ಕಳಿಗೆ ಸಿಗುವುದು.
ಇದಿಲ್ಲದೆ ಮೆಟರ್ನಿಟಿ ಬೆನಿಫಿಟ್ಸು ಹೆರಿಗೆಗೆ 11,000 ಎರಡು ಮಕ್ಕಳ ತನಕ ಸಿಗುತ್ತೆ. ಸೊ ಒಂದೇ ಒಂದು ಸ್ಮಾರ್ಟ್ ಕಾರ್ಡ್ ನಮ್ಮ ರಾಜ್ಯ ಸರ್ಕಾರದ್ದು ಮೋಟರ್ ವೆಹಿಕಲ್ಸ್ ಆ್ಯಕ್ಟ್ ಅಡಿಯಲ್ಲಿ ಏನು ತಂದಿದ್ದಾರೆ, ಇದರಲ್ಲಿ ಇಷ್ಟೊಂದು ಸೌಲಭ್ಯಗಳು ನಮಗೆ ಸಿಗ್ತಾ ಇದೆ. ಸೊ ನಮ್ಮದು ಇಚ್ಛೆ ನಮ್ಮ ಜಿಲ್ಲಾಡಳಿತ ವತಿಯಿಂದ ಏನಂತ ಹೇಳಿದರೆ, ಪ್ರತಿಯೊಬ್ಬ ಆಟೋ ಚಾಲಕರು ನಮ್ಮ ಜಿಲ್ಲೆಯಲ್ಲಿ ಯಾರಿದ್ದಾರೆ ಅವರು ಇದರಲ್ಲಿ ನೋಂದಣಿ ಆಗಬೇಕು. ಇದಿಲ್ಲದೆ ಶ್ರೀ ಅಂಬೇಡ್ಕರ್ ಅವರ ಸಹಾಯ ಹಸ್ತ ಯೋಜನೆ ಅಂತ, ಅದರಲ್ಲಿ ಓನ್ಲಿ ಫಾರ್ ಆಕ್ಸಿಡೆಂಟ್ ಮತ್ತು ಡೆತ್ ಇದರಲ್ಲಿ ಮಾತ್ರ ಅವರಿಗೆ ಸುಮಾರು 1 ಲಕ್ಷ ತನಕ ಬೆನಿಫಿಟ್ ಸಿಗುತ್ತೆ. ಆಮೇಲೆ ಕೇಂದ್ರ ಸರ್ಕಾರದಿಂದ ಇ ಶ್ರಮ್ ಕಾರ್ಡ್ಸ್, ಅದು ಕೂಡ ನಿಮಗೆ ಆಕ್ಸಿಡೆಂಟ್ ಬೆನಿಫಿಟ್ ಸಿಗುತ್ತೆ. ಸೊ ಈಗ ಒಂದೇ ಒಂದು ಕ್ಯಾಂಪಲ್ಲಿ ನಿಮಗೆ 3 ಕಾರ್ಡ್ಸ್ ಕೂಡ ನಾವು ನೋಂದಣಿ ಮಾಡಿ ಕೊಡ್ತೀವಿ. ಆಮೇಲೆ ಆಟೋ ಡ್ರೈವರ್ಸು ಅನ್ಆರ್ಗನೈಸ್ ಸೆಕ್ಟರ್ಸ್ಗೆ ಅವರು ಒಂದು ದಿನ ಕೆಲಸ ಕೆಟ್ಟೋಗಬಾರ್ದು ಅನ್ನೋ ದೃಷ್ಟಿಯಿಂದ ಎಷ್ಟು ಹತ್ತಿರ ಅವರಿಗೆ ಬರ್ಬೋದು ಅಷ್ಟು ಹತ್ತಿರ ಬಂದು ಈಗ ಸಿಟಿಯಲ್ಲಿ ಪ್ರತಿ ವಾರ್ಡಲ್ಲಿ ಕೂಡ ನಾವು ಮಾಡಬೇಕು ಅಂತ ನಮ್ಮ ಲೇಬರ್ ಆಫೀಸರ್ ತೇಜಾವತಿ ಅವರಿಗೆ ಹೇಳಿದ್ದೀವಿ, ಪ್ಲ್ಯಾನ್ ಮಾಡಿದ್ದೀವಿ. ಮತ್ತು ಈ ರಾಜ್ಯ ಆಟೋ ಚಾಲಕರ ಅಧ್ಯಕ್ಷರಾದ ಶ್ರೀ ಪ್ರತಾಪ್ ಅವರು ಕೂಡ ಎಲ್ಲ ಸಂಘಟನೆಗಳು ಅವ್ರಿಗೆಲ್ಲರೂ ಕೂಡ ಈ ಮಾಹಿತಿಯನ್ನು ಹೇಳಿದ್ದಾರೆ ಮತ್ತು ಅವರು ಕೂಡ ನಮಗೆ ನಿರಂತರವಾಗಿ ಸಹಕಾರ ಕೊಡ್ತಿದ್ದಾರೆ. ಆಟೋ ಇಲ್ಲದೆ ಬೇರೆ ಎಲ್ಲ ಅನ್ಆರ್ಗನೈಸ್ ಸೆಕ್ಟರ್ಸ್ ಅವರು ಕೂಡ ಮುಂದೆ ಬಂದು ಈ ಒಂದು ಯೋಜನೆಗಳು ಏನಿದೆ ಇದರಲ್ಲಿ ನೋಂದಣಿ ಮಾಡಬೇಕು ಮತ್ತು ನಮ್ಮ ಜಿಲ್ಲಾಡಳಿತ ವತಿಯಿಂದ ಏನೇನು ನಾವು ಸಹಕಾರ ಕೊಡಬೇಕು ಪ್ರತಿಯೊಂದನ್ನು ನಾವು ಕೊಡ್ತೀವಿ. ಈಗಾಗಲೇ ಬೇರೆ ಡಿಪಾರ್ಟ್ಮೆಂಟ್ಸಿಂದ ನಾವು ಡೇಟಾ ಎಂಟ್ರಿ ಆಪ್ರೇಟರ್ಸು, ಲ್ಯಾಪ್ಟಾಪು ಈ ಥರ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ಕೂಡ ನಾವು ಲೇಬರ್ ಡಿಪಾರ್ಟ್ಮೆಂಟ್ಗೆ ನಾವು ಕೊಟ್ಟಿದ್ದೀವಿ. ಸೊ ಹಂಗಾಗಿ ನಾವೆಲ್ಲ ಕೂಡ ಸಿದ್ಧರಿದ್ದೀವಿ. ಇನ್ನೂ ಒಂದು ತಿಂಗಳಲ್ಲಿ ನಮ್ಮ ಇಡೀ ಜಿಲ್ಲೆಯಲ್ಲಿ ಈ ಕೆಲಸ ಕಾರ್ಯ ಆಗಬೇಕು ಅನ್ನೋದೇ ನಂದು ಇಚ್ಛೆ, ನಾವು ಮಾಡ್ತೀವಿ.
ಮೇಡಮ್, ಇದು ಗಾರೆ ಕೆಲಸ, ಪೈಂಟರ್, ಟೈಲರ್ ಅವರೆಲ್ಲ ಇದ್ದಾರೆ. ಅವರೆಲ್ಲ ಎಲ್ಲಿ ಕರೆ ಮಾಡಬೇಕು ಮೇಡಮ್?
ಸೊ ಅದಕ್ಕೆ ಏನೇನು ಯೋಜನೆಗಳು ಏನೋ ಅನ್ವಯ ಆಗುತ್ತೆ ಅದನ್ನು ನಾವು ಚೆಕ್ ಮಾಡಿ ಅವರು ಕೂಡ ನಾವು ಈ ಸೌಲಭ್ಯ ಸಿಗಲಿ ನಾವು ಎಲ್ಲ ಏನೋ ಕ್ರಮ ತಗೊಳ್ತೀವಿ.
ಇದು ಕರೆ ಮಾಡಬೇಕಂದ್ರೆ ಆನ್ಲೈನಲ್ಲಿ ಏನಾದರೂ ಮಾಡಬೇಕಾ, ಇಲ್ಲ ಆಫೀಸ್ ಕಚೇರಿ ಹತ್ರ?
ಇದು ಆನ್ಲೈನಲ್ಲಿ ಕೂಡ ಮಾಡ್ಬೋದು. ಸೇವಾ ಸಿಂಧು ಅಂತ ಈಗ ಕಾಮನ್ ಸರ್ವಿಸ್ ಸೆಂಟರ್ಸ್ ಏನಿದೆ ಅದರಲ್ಲಿ ಕೂಡ ಅವರವರಾಗಿ ಹೋಗಿ ಮಾಡ್ಬೋದು. ಬಟ್ ಇದರಲ್ಲಿ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ ಮಾಹಿತಿ ಕೊರತೆನೇ ಪ್ರಾಬ್ಲಮ್. ಈಗ ಜನರಿಗೆ ಈ ಒಂದು ಯೋಜನೆ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಈಗ ನಮಗೆ ಒಂದು ತಿಂಗಳ ಹಿಂದೆ ನನಗೆ ಗೊತ್ತಾಯಿತು. ಗೊತ್ತಾದ ಮೇಲೆ ನಾವು ಇಮಿಡಿಯೇಟ್ ಇದನ್ನು ಹೆಚ್ಚು ತಿಳುವಳಿಕೆ ಏನೋ ಕ್ಯಾಂಪೇನ್ ಮೋಡಲ್ಲಿ ಅವರಿಗೆ ಅಟ್ಲೀಸ್ಟ್ ಮಾಹಿತಿ ಹೋಗಿ ಅವರಿಗೆ ಗೊತ್ತಾಗಬೇಕು. ಅದು ಫಸ್ಟ್ ಥಿಂಗ್. ಮಾಹಿತಿ ಗೊತ್ತಾದರೆ ಆಮೇಲೆ ವೇರಿಯಸ್ ಚಾನೆಲ್ಸ್, ಈಗ ನಾವು ಎಲ್ಲ ಆಟೋ ಸ್ಟ್ಯಾಂಡ್ ಹತ್ರನೇ ಬಂದು ಇದು ನೋಂದಣಿ ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಕಾಮನ್ ಸರ್ವಿಸ್ ಸೆಂಟರ್ಸಲ್ಲಿ, ಸೇವಾ ಸಿಂಧು ಪೋರ್ಟಲಲ್ಲಿ ಅವರೇ ಕೂಡ ಮಾಡ್ಬೋದು. ಸೊ ಫಸ್ಟ್ ಈ ಒಂದು ಮಾಹಿತಿ ಗೊತ್ತಾದರೆ ಅವರೇ ನೋಂದಣಿ ಮಾಡ್ಬೋದು, ಅಥವಾ ಸೇವಾ ಸೆಂಟರ್ಗೆ ಹೋಗ್ಬೋದು, ಅಥವಾ ನಾವು ಏನು ಈ ಡ್ರೈವ್ಸ್ ಮಾಡ್ತಾ ಇದ್ದೀವಿ ಇದರಲ್ಲಿ ಕೂಡ ಅವರು ನೋಂದಣಿ ಮಾಡ್ಬೋದು. ಸೊ these are the
ಕೆಲವರು ಜನ ಹೇಳ್ತಾರೆ, ಅಲ್ಲಿ ಹೋಗಿ ಕೇಳಿದ್ರೆ ಏನು ಅರ್ಥ ಆಗಲ್ಲ, ಯಾರು ಕೇಳೋರು ಹೇಳೋರಿಲ್ಲ ಅವ್ರಿಗೆ ಅಂತ. ಅವನು ಏನಾದರೂ ಸಾಲ್ವ್ ಮಾಡ್ಕೊಳ್ಬೇಕು.
ಅದೇ ಈಗ ಇದ್ರ ಬಗ್ಗೆ ಏನು ಕರಪತ್ರಗಳು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಪೇಪರಲ್ಲಿ ತಿಳುವಳಿಕೆ ನಾವು ಕೊಡಬೇಕು ಅನ್ನೋದೇ ನಮ್ಮದು ಉದ್ದೇಶ. ಸೊ ಈ ಥರ ನಾವು ಕೂಡ ಕ್ಯಾಂಪೇನ್ ಮೋಡಲ್ಲಿ ಮಾಡಿದರೆ ಜನರಿಗೆ ಆಟೋಮ್ಯಾಟಿಕ್ ಆಗಿ ಗೊತ್ತಾಗುತ್ತೆ.
So we will see, we will do IEC activities also ಮತ್ತು ನೋಂದಣಿನೂ ಮಾಡ್ತೀವಿ.
ಆಟೋ ಚಾಲಕ ಅವತ್ತ ದುಡಿದು ಊಟ ಮಾಡೋದೇ ಕಷ್ಟ ಇರುವಾದ್ರೆ ಅವನ ಕುಟುಂಬದ ಭದ್ರತೆಗಾಗಿ ಲಕ್ಷಾಂತರ ರೂಪಾಯಿ ದುಡ್ದು ಮಡಗಂತ ಶಕ್ತಿ ಆತನಿಗಿರಲ್ಲ. ಹಾಗಾಗಿ ಸರ್ಕಾರ ಆಟೋ ಚಾಲಕರ ಕುಟುಂಬದ ರಕ್ಷಣೆಗಾಗಿ ಇವತ್ತೇನು ಕಾರ್ಮಿಕರ ನೋಂದಣಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೆ ಜಿಲ್ಲಾಡಳಿತ. ಅಲ್ಲಿ ಸುಮಾರು ಒಂದ್ 2,500 ಜನಕ್ಕೆ ನೋಂದಣಿ ಮಾಡಿದ್ದಾರೆ. ತುಮಕೂರಿನಲ್ಲಿ 10ರಿಂದ 12,000 ಜನ ಆಟೋ ಚಾಲಕರಿದ್ದಾರೆ. ಎಲ್ಲಾ ಕುಟುಂಬಕ್ಕೂ ಈ ಸೌಲಭ್ಯ ಸಿಗ್ಬೇಕಂತ ಜಿಲ್ಲಾಡಳಿತದ ಮತ್ತು ಆಟೋ ಚಾಲಕರ ಸಂಘದ ಅಭಿಲಾಷೆ ಆಗಿದೆ. ದಯಮಾಡಿ ಆಟೋ ಚಾಲಕ ಬಂಧುಗಳೇ, ನೀವ್ ಯಾರು ಲಕ್ಷಾಂತರ ರೂಪಾಯಿ ದುಡ್ಡನ್ನ ದುಡಿದು ಮನೇಲಿ ಮಡಗಿರಲ್ಲ. ಈ ಕಾರ್ಡನ್ನ ಒಂದ್ ನೋಂದಣಿ ಮಾಡ್ಕೊಂಡ್ರೆ ನಿಮ್ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ, ನಿಮ್ಮ ಆರೋಗ್ಯದ ತುರ್ತು ಪರಿಸ್ಥಿತಿಲಿ ನಿಮ್ಗೆ ಅನುಕೂಲ ಆಗುತ್ತೆ, ನಿಮ್ ಕುಟುಂಬನ ಭದ್ರತೆಯಾಗಿ ಕಾಪಾಡಕ್ಕೆ ಇದೊಂದು ಕಾರ್ಡ್ ಅನುಕೂಲ ಮಾಡ್ಕೊಡುತ್ತೆ. ಹಂಗಾಗಿ ಕೈ ಮುಗಿ ಕೇಳ್ಕೊಳ್ತಾ ಇದೀವಿ, ನಿಮ್ಗಾಗಿ ಈ ಕಾರ್ಯಕ್ರಮ. ಎಲ್ಲಾ ಆಟೋ ಚಾಲಕ ಬಂಧುಗಳು ಈ ಕಾರ್ಡ್ನಲ್ಲಿ ನೋಂದಣಿ ಮಾಡ್ಕೋಬೇಕು. ಕಾರ್ಮಿಕ ಇಲಾಖೆ ಜಿಲ್ಲಾ ಕಚೇರಿನಲ್ಲಿ ಮಾಡ್ಕೊಡ್ತಾರೆ. ನಮ್ಮ ಆಟೋ ಚಾಲಕರ ಸಂಘದ ಕಚೇರಿನಲ್ಲೂ ಕೂಡ ನೋಂದಣಿ ಮಾಡ್ತೀವಿ. ಮತ್ತೆ ಪ್ರತಿದಿನ ಒಂದ್ ಕಡೆ ಅಲ್ಲ ಒಂದ್ ಕಡೆ ಕ್ಯಾಂಪ್ ಮಾಡ್ತಾ ಇದೀವಿ, ಆಟೋದವ್ರಿಗೆ ಹೆಲ್ಪ್ ಆಗಲಿ ಅಂತ. ಅಲ್ಲೆಲ್ಲ ಹೋಗಿ ನೀವು ಮಾಡಿಸ್ಕೊಂಡು ನಿಮ್ ಕುಟುಂಬದ ಭದ್ರತೆಯನ್ನ ಕಾಪಾಡ್ಕೋಬೇಕಂತ ಹೇಳಿ ಮನವಿಯನ್ನ ಮಾಡ್ಕೊಂತೀವಿ.